ನಾನು ಕವಿತೆಗಳನ್ನು ಬರಿತೇನೆ. ನಂದೊಂದು ಎರಡು ಪುಸ್ತಕ ಬಂದಿದೆ, ಮೀನುಪೇಟೆಯ ತಿರುವು ಮತ್ತೆ ಸಂಬಾರ ಬಟ್ಲು ಕೊಡಿಸು ಅಂತ ಹೇಳಿ. ಕತೆ ಬರೆಯೋದು ತುಂಬಾ ಕಡಿಮೆ ನಾನು. ಅಂದ್ರೆ ನಾನು ಒಂದು ಪ್ರೈಮರಿ ಸ್ಕೂಲ್ ಟೀಚರ್ ಆದ ಕಾರಣ ಮತ್ತು ಅದರಲ್ಲೂ ಮುಖ್ಯಾಧ್ಯಾಪಕಿಯ ಹುದ್ದೆ ವಹಿಸ್ಕೊಂಡ ಕಾರಣ ಕತೆಗಳನ್ನ ತುಂಬಾ ಕಡಿಮೆ ಬರೀತೇನೆ ನಾನು. ಸಮಯದ ಅಭಾವದ ಕಾರಣಕ್ಕೋ ಏನೋ ಗೊತ್ತಿಲ್ಲ. ಆದ್ರೆ ಒಂದ್ ಎರಡ್ ಮೂರು ಕತೆ ಬರ್ದಿದ್ದೇನೆ. ಆಮೇಲೆ ಈ ಸಲ ಬರ್ದ ಬರ್ದಂತ ಕತೆಗಳನ್ನ ನಾನು Book Brahma ಇದಕ್ಕೆ ಕಳಿಸ್ಕೊಟ್ಟಿದ್ದೆ ಕತೆ ಸ್ಪರ್ಧೆಗೆ. ಆ ಈ ಸ್ಪರ್ಧೆಗೆ ಕಳಿಸ್ಲಿಕ್ಕೆ ಕಾರಣ ಏನಂದ್ರೆ, ಆ ಕತೆಗಳಲ್ಲಿ ನನಗೆ ಈ ಶಬ್ದಗಳ ಮಿತಿ ಇರ್ಲಿಲ್ಲ. ಅದೊಂದು ನನಗೆ ತುಂಬಾ ಖುಷಿ ಕೊಡ್ತು. ಅಂದ್ರೆ ಶಬ್ದಗಳ ಮಿತಿ ಹಾಕಿದ್ರೆ ನಮ್ಗೆ ಕತೆಗಾರರೇ ಕತೆ ಬರೀಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಆಮೇಲೆ ಆ ಶಬ್ದಗಳ ಮಿತಿ ಇಲ್ಲದ ಕಾರಣ ಇದಕ್ಕೆ ನಾನು ಕತೆಗಳನ್ನು ಕಳಿಸ್ಕೊಟ್ಟೆ. ಅದರಲ್ಲಿ ನನಗೆ ಇಪ್ಪತ್ತೈದರಲ್ಲಿ ಒಂದು ಕತೆ ಸೆಲೆಕ್ಷನ್ ಆಗಿದೆ. ಇದರಿಂದ ತುಂಬಾ ಖುಷಿ, ಅಂದ್ರೆ ಎಕ್ಸೈಟ್ಮೆಂಟ್ ಆಗದೆ. ಬಹುಮಾನ ಬರೋದು ಮುಖ್ಯವಲ್ಲ, ನಮ್ಗೆ ಈ ರೀತಿ ಒಂದು ಸಾಹಿತ್ಯಿಕ ವಾತಾವರಣವನ್ನ ನಿರ್ಮಿಸಿದೆ Book Brahma. ಇದರಲ್ಲಿ ಒಂದ್ ನಾಲ್ಕು ದಿವಸ ಎಲ್ಲ ಅಂದ್ರೆ ಎಲ್ಲ ಕಡೆಗೂ ಮಥನ ಮಂಟಪ, ಎಲ್ಲ ಕಡೆಗೂ ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿ ನಡೀತಾ ಇದ್ದಾವೆ. ಹಾಗಾಗಿ ತುಂಬಾ ಎಲ್ಲ ಕಡೆಗೂ ಕಾರ್ಯಕ್ರಮ ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ನಾನು ಮಂಟಪದಲ್ಲಿ ಒಂದು ಅರ್ಧ ತಾಸು ಕೂತೆ, ಆಮೇಲೆ ಮಥನಕ್ ಬಂದೆ, ಅಂಗಳಕ್ ಹೋದೆ, ಆಮೇಲೆ ಮುಖಾಮುಖಿಯಲ್ಲಿ ಭಾಸ್ತಿ ಅವರ ಮಾತುಗಳನ್ನು ಕೇಳಿದೆ, ಜಯಂತ್ ಅವರ ಮಾತುಗಳನ್ನು ಕೇಳಿದೆ. ಹೀಗೆ ತುಂಬಾ ಖುಷಿ ಆಯ್ತು ನನಗೆ. ಈ ರೀತಿ ಒಂದು ಕಾರ್ಯಕ್ರಮಗಳನ್ನ ನೋಡುವಂತ ಅವಕಾಶವನ್ನ ನಮಗೆ Book Brahma ಒದಗಿಸಿಕೊಟ್ಟಿದೆ. ಅದಕ್ಕಾಗಿ ತುಂಬಾ ಧನ್ಯವಾದಗಳನ್ನ Book Brahma ತಂಡಕ್ಕೆ ಹೇಳಲಿಕ್ಕೆ ಅಪೇಕ್ಷೆ ಪಡ್ತೇನೆ. Thank you.